ಸವಿತಾ ಹೊಲಕ್ಕೆ ಬುತ್ತಿ ತರ್ತೇನೆ ಅಂದಿದ್ಲು, ಇಷ್ಟೊತ್ತಾದರೂ ಬರ್ಲೇ ಇಲ್ಲವಲ್ಲ. ಓ, ಅವಳೇ ಬಂದಂತೆ ಕಾಣ್ತಾ ಇದ್ದಾಳೆ.
ನೋಡ್ರಿ, ನಾನ್ ಬಂದ್ರ ಪೊಲೀಸ್ ಬಂದಂಗ ಆಗತ್ತ. ಹೌದು, ನಾ ಬರೋದು ಸ್ವಲ್ಪ ಲೇಟ್ ಆತು. ಹೊಟ್ಟೆ ಭಾಳ ಹಸ್ತಿರ್ಬೇಕಲ್ರಿ ನಿಮಗ.
ಹಸಿವಾದ್ರೆ ಏನ್ ಮಾಡಾಕ್ ಬರ್ತೈತಿ ಸವಿತಾ? ಈ ರೈತನ ಬಾಳೆನ ಹಿಂಗೈತಿ. ಶಕುಂತಲಾಳನ್ನು ಕರೆದುಕೊಂಡು ಬಂದಿದ್ರಿ, ಊಟ ಮಾಡ್ಕೊಂಡು ಹೋಗ್ತಿದ್ರಲ್ಲ.
ನಾನು ಎಷ್ಟು ಕರ್ದ್ರಿ ಬಾ ಹೊಲ ನೋಡ್ ಬಾ ಹೊಲ ನೋಡ್ ಬಾ ಅಂತ. ಆದ್ರ ನನಗೀಗ ಸಮಯ ಇಲ್ಲ, ನಾನು ಬರೋದಿಲ್ಲ, ನಾಳೆ ಯಾವತ್ತಾದ್ರೂ ಬರ್ತೀನಿ ಅಂದ್ಲು. ಈಗ ಹೊತ್ತಾತು, ನೀವು ಊಟ ಮಾಡ್ತಿರೋದು ಇಲ್ವೋ?
ಹಾ, ಮಾಡೋಣ.
ಇಳಿಸ್ಕೊಳ್ರಿ ಮತ್ತ.
ಸವಿತಾ, ಸವಿತಾ, ಈ ಹಸಿರು ಬೆಳೆ ತುಂಬಿದ ಕುಂತ ತುಂಬಿದ ಹೊಲದಾಗ ಕುಂತು ಊಟ ಮಾಡಾಕ ಪುಣ್ಯ ಮಾಡ್ಬೇಕು. ಅದೆಂತ ಎ ಸಿ ರೂಮ್ನ್ಯಾಗ ಕುಂತು ಊಟ ಮಾಡ್ತಾರಲ್ಲ, ಅದೆಂತ ಜೀವನ ಅಂತೇನಿ.
ಹೌದ್ರಿ, ಅದಕ್ಕೂ ಒಂದು ಜೀವನ ಅಂತಾರ.
ಬರ್ರಿ ಇನ್ಸ್ಪೆಕ್ಟರ್ ಸಾಹೇಬ್ರ, ಸಾವ್ಕಾರ ಮನೆ ಕಡೆ ಹೋಗೋದ್ ಬಿಟ್ಟು ಈ ಬಡ ರೈತನ ಹೊಲಕ್ ಬಂದಿರಲ್ಲ, ಊಟ ಮಾಡೋಣ ಬರ್ರಿ.
ನಿನ್ ಜೋಡಿ ಮಾತಾಡೋದೈತಿ, ನೀವು ಊಟ ಮಾಡು.
ಊಟ ಮಾಡಿ ಮಾತಾಡಿನ ಆಯ್ತು ಬರ್ರಿ ಸಾವ್ಕಾರ ಸಾಹೇಬ್ರ. ಕಡ್ಕಲ್ ರೊಟ್ಟಿ, ಕಡ್ನಿ ಚಟ್ನಿ, ಪುಂಡಿ ಪಲ್ಯ, ಹಕ್ಕರ್ಕಿ ಪಲ್ಯ, ಹುಳಿ ಹಾಕಿದ ನುಚ್ಚು ಮಸ್ತ್ ಐತಿ, ಬರ್ರಿ ಊಟ ಮಾಡೋಣ.
ಏ ಸಿಂಹಾದ್ರಿ, ನಿನ್ ಜೊತೆ ಬೀದಿ ಬಿಕಾರಿಗತ್ತೆ ನೆಲಕ್ ಕುತ್ಕೊಂಡು ಊಟ ಮಾಡೋ ದರಿದ್ರತನ ನನಗೇನು ಬಂದಿಲ್ಲ. ಬಿಗ್ ಫೈವ್ ಸ್ಟಾರ್ ಹೋಟೆಲ್ ಊಟ ಮಾಡಿದ ಮಗನ.
ಹಂಗರಿ ಸಾವ್ಕಾರನ ಮನೆ ಕಾಸು ಕೊಡೋ ನೆಲಗಿಗೆ ಈ ಬಡ ರೈತನ ಊಟ ಹೆಂಗ ರುಚಿ ಕೊಡ್ತೈತಿ? ಅದು ಹಂದಿ ಸುರಗಾಡ್ದಂಗ ಗಾವಕ್ಕತಿ.
ಏ ಸಿಂಹಾದ್ರಿ, ಯಾರಿಗೆ ಅಂದಿ ಅಂತ ಅಂದೆ ಮಗನ?
ಇನ್ಸ್ಪೆಕ್ಟರ್ ಸಾಹೇಬ್ರ, ಏನ ಅಂದ್ರಲ್ಲ ನನಗ ಮಗನ, ನೀವು ತೊಟ್ಟಿರೋ ಕಾಕಿ ಬಟ್ಟಿ ಕಿಮ್ಮತ್ ಕೊಟ್ಟು ಮಾತಾಡಕತ್ತೇನೆ. ನಿಮಗ ತಿಂಗಳಾನ ಗಂಟ್ಲೆ ಪಗಾರ ಕೊಟ್ಟು ಇಟ್ಕೊಂಡಿರೋ ನೀವು ಆಳ. ಯಾರಿಗೆ ಕಿಮ್ಮತ್ತು ಕೊಡದಿದ್ರು ಈ ರೈತರಿಗೆ ಕಿಮ್ಮತ್ ಕೊಡೋದು ಕಲ್ಕೊರ್ರಿ. ನಾವು ಅನ್ನ ಬೆಳಿಲಿಲ್ಲ ಅಂದ್ರ ನೀವೆಲ್ಲ ಮಣ್ಣು ತಿನ್ಬೇಕಾಕತಿ.
ಯಾರಿಗ ಇದು ಅಂದ್ರೆ ನಮಗೇನ ಕಿಮ್ಮತ್ತ ಇಲ್ಲ?
ಅದನ್ನ ನಾ ಹೆಂಗ ಹೇಳಲ್ರಿ, ಅದು ನಿಮಗ ಅರ್ಥ ಆಗಿರ್ಬೇಕಲ್ಲ. ರಾಜ್ಯದ ಜನ ಸುರಕ್ಷಿತವಾಗಿರ್ಬೇಕಾದ್ರ ನಿಮ್ಮಂತ ಪೊಲೀಸ್ ಸಿಬ್ಬಂದಿ ಪಾತ್ರ ಬಹಳ ದೊಡ್ಡದೈತಿ. ಅಂತ ಪೊಲೀಸ್ ಅಧಿಕಾರಿಗಳಿಗೆ ನಾನು ಯಾವತ್ತೂ ಗೌರವ ಕೊಡ್ತೀನಿ. ಎಸ್ ಟಿ ಸಾಂಗ್ಲಿಯನ್ನ ಶಂಕರ್ ಬಿದ್ರಿ ಸರ್ ವೀರಪ್ಪನ ಕಾರ್ಯಾಚರಣೆಯಲ್ಲಿ ಮಡಿದವರಿಗೂ ಎಸ್ ಟಿ ಎಫ್ ಪೊಲೀಸ್ ಸಿಬ್ಬಂದಿ, ನಾಡು ಕಂಡ ದಕ್ಷ ಪೊಲೀಸ್ ಅಧಿಕಾರಿ ಎಂದ ಖ್ಯಾತಿ ಪಡೆದ ಅಶೋಕ್ ಕುಮಾರ್ ಸರ್ ಅವರ ಕರ್ತವ್ಯಕ್ಕೆ ನಾನು ತೆರೆವಾಗುತ್ತೇನೆ. ಸಾಹೇಬ್ರ, ಸಿಂಧೂರು ಲಕ್ಷ್ಮಣ ಊಟಕ್ಕೆ ಕುಂತಾಗ ಅವನ ಕೊಲ್ಲಾಕ ಬಂದಂಗ ಈಗ ನಾವು ಊಟಕ್ಕೆ ಕುಂತಾಗ ನನ್ನ ಹೊಲಕ್ಕೆ ಬಂದಿರಲ್ಲ, ಏನು ಕಾರಣಕ್ಕೆ ಬಂದಿರಿ?
ಸಿಂಹಾದ್ರಿ, ನಿನ್ನ ಅರೆಸ್ಟ್ ಮಾಡಕ ಬಂದನಿ. ಸುಮ್ಮನೆ ತಕರಾರು ಮಾಡ್ದೆ ನಿನ್ ಜೋಡಿ ಬಾ, ನಿನ್ ಜೋಡಿ ಮಾತಾಡೋದೈತಿ.
ಅರೆಸ್ಟ್ ವಾರೆಂಟ್ ಎಲ್ಲಿ? ಅರೆಸ್ಟ್ ವಾರೆಂಟ್ ಎಲ್ಲೈತಿ? ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಕ್ ಬಂದಿ?
ಅದನ್ ಬೇರೆ ಬಿಡಿಸಿ ಹೇಳ್ಬೇಕೇನು? ಈ ನಿನ್ನ ಹೊಲ್ದಾಗ ನಾಲ್ಕು ಚೀಲ ಗಾಂಜಾ ಬೆಳೆದಿದ್ದಿ, ನಾಲ್ಕು ಚೀಲ ಗಾಂಜಾ ಸಿಕ್ಕತ್ತಿ, ಅದ್ರ ಸಲುವಾಗಿ ನಿನ್ನ ಅರೆಸ್ಟ್ ಮಾಡಕ್ ಬಂದಾನಿ. ತಗೋ ವಾರಂಟ್ ಪೇಪರ್.
ಪಿಸಿ, ಅರೆಸ್ಟ್ ಮಾಡಿ ಇವನನ್ನು.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ದೇಶಕ್ಕೆ ಅನ್ನ ಹಾಕೋ ಕೈ ಐತಿ ಇದು. ಎಂತ ಕಷ್ಟ ಬಂದ್ರು ಅನ್ನಾನ ಬೆಳಿತಾನ. ಯಾರ್ದೋ ಮಾತು ಕಟ್ಕೊಂಡು ಏನು ತಪ್ಪಿಲ್ಲದ ನನ್ನ ಅರೆಸ್ಟ್ ಮಾಡಾಕ್ ಬಂದಿರಲ್ಲ, ಈ ನಿಮ್ ಜನ್ಮಕ್ ನಾಚಿಕೆ ಬರ್ಬೇಕು ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಿಮ್ ಜನ್ಮಕ್ ನಾಚಿಕೆ ಬರ್ಬೇಕು.
ಸಿಂಹಾದ್ರಿ, ಏನಿದ್ರು ಸ್ಟೇಷನ್ ಹೇಳುವಂತೆ ಬಾ.
ಸಾಹೇಬ್ರ, ಇಲ್ರಿ ಸಾಹೇಬ್ರ, ನನ್ನ ಗಂಡ ಇಂಥ ಕೆಲಸ ಮಾಡೋನಲ್ಲ. ನಿಮ್ಮ ಕಾಲಿ ಬಿದ್ದು ಬೇಡ್ಕೊಳ್ತೀನಿ, ದಯವಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬೇಡ್ರಿ, ಕರ್ಕೊಂಡು ಹೋಗ್ಬೇಡ್ರಿ. ನಮ್ಮಂತ ಬಡವ್ರ ಮ್ಯಾಲ ಕಲ್ಲ ಹಾಕ್ಬೇಡ್ರಿ ಸಾವ್ಕಾರ. ಇಲ್ಲ ನೋಡ್ರಿ, ಬೇಕಾದ್ರ ನಿಮ್ಮ ಕಾಲು ಬೇಕಾದ್ರ.
ನೋಡುವ, ನೀನು ಹೆಣ್ಮಗಳಿದಿ, ಈ ವಿಚಾರದಾಗ ತಲೆ ಹಾಕ್ಬೇಡ. ಪಿಸಿ, ಅರೆಸ್ಟ್ ಮಾಡಿ ಇವನನ್ನು.
ನೀವೆಲ್ಲ ಜೀವಂತ ಅದೀರೇನ? ಇವತ್ತು ಸಮಾಜ ಹೆಂಗ ಆಗಾಕತ್ತೈತಿ ಅಂದ್ರ ನರಸತ್ತ ಸಮಾಜ ಆಗೈತಿ. ನಿಮ್ಮನ್ನು ನಿದ್ದೆಯಿಂದ ಎಬ್ಬಿಸಬೇಕಾದ್ರೆ ಸ್ವಾಮಿ ವಿವೇಕಾನಂದ ಅಂತ ಮಹಾತ್ಮರು ಯಾರು ಹುಟ್ಟಾಕ ತಯಾರಿಲ್ಲ. ಒಂದು ವೇಳೆ ಹುಟ್ಟಿ ಬಂದ್ರೆ ಅಂತವ್ರಿಗೆ ಹುಚ್ಚರ ಪಟ್ಟ ಕಟ್ಟಾಕ ಏಸುವರಲ್ಲ ನೀವು. ನಮಗೆ ಸ್ವಾತಂತ್ರ್ಯ ಬರಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಏಳಿರಿ, ಎದ್ದೇಳಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಸಾರಿ ಸಾರಿ ಹೇಳಿದರು. ದೇಶ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ ಬರಬೇಕಾದ್ರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಂತ ಮಹಾತ್ಮರನ್ನು ನಾವು ಯಾವತ್ತೂ ಮರಿಬಾರದು. ಉತ್ತರ ಕರ್ನಾಟಕದ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರ್ ಸಾವರ್ಕರ್, ಭಗತ್ ಸಿಂಗ್ ಯಾವ ರಾಜ್ಯ ಮಹಾರಾಜರ ಬೆಂಬಲವಿಲ್ಲದೆ ಬ್ರಿಟಿಷರೊಂದಿಗೆ ಹೋರಾಡಿದ ವೀರ ಸಿಂಧೂರ ಲಕ್ಷ್ಮಣನಂತ ಸೂರರನ್ನು ನಾವು ಯಾವತ್ತೂ ಮರಿಬಾರ್ದ್ರಿ. ನೀವು ಸತ್ಯವನ್ನು ಬೆಂಬಲಿಸಿ. ನಾನೊಬ್ಬ ಹೋರಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿಸ್ತಾರ, ನೀವೆಲ್ಲ ನನಗೆ ಕೈ ಜೋಡಿಸಿದ್ರೆ ನನ್ನ ಸತ್ಯಕ್ಕೆ ನನಗೆ ಜಯ ಸಿಕ್ಕ ಸಿಗ್ತೈತಿ. ಇದು ನಿಮಗ ಅರ್ಥವಾಗಲಿಲ್ಲ ಅಂದ್ರ ನಿಮ್ಮ ಮನಿ ಸ್ಮಶಾನ ಆಗ್ತಾವು. ಈ ಮಾತು ನಿಮ್ಮ ಎದೆ ಒಳಗ್ ಬರೋದು ಇಟ್ಕೊಳ್ರಿ.
ಅದನ್ ಮುಗಿತೇನೋ ನಿನ್ನ ಹಾಳ ಪುರಾಣ. ಪಿಸಿ, ಎಳ್ಕೊಂಡ್ ನಡ್ರಿ ಈ ಮಗನ. ಭೂಮ್ಯಾಗ ಬೆಳಿ ಐತಿ, ಬಂದೂಕ್ನ್ಯಾಗ ಬುಲೆಟ್ ಐತಿ, ನನ್ನ ಮೈಯಾಗ ಪೊಗರೈತಿಲೇ ಸಿಂಹಾದ್ರಿ.
ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಸವಿತಾ, ನನ್ನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ಆದಷ್ಟು ಬೇಗನೆ ಬರುತ್ತೇನೆ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಇನ್ನೇನು ಈ ಬಡವರ ಬಾಳೆ ಮುಳ್ಳಾಗಿ ಹತ್ತಿದೆಯಲ್ಲ. ನೀವು ಮಾಡಿದ ಹೋರಾಟ ಸರಿಯಾಗಿ ಇದೆ, ಆದ್ರೆ ನಮ್ಮಂತ ಬಡವರ ಬಾಳಿಗೆ ಈಗ ಅದು ಮುಳ್ಳಾಗಿದೆ ರೀ, ಮುಳ್ಳಾಗಿ ಕಾಡ್ತಾ ಇದೆ.
ಸವಿತಾ, ಮತ್ತೇನು ಸಮಾಚಾರ? ಹೇಗಿದೆ ಸಾಂಸಾರಿಕ ಜೀವನ? ತಿಂಗಾನು ಗಂಟಲೆ ಬೆಳೆಗಾಗಿ ಕಾಯ್ದುಕೊಂಡು ಕುಂದ್ರು ನೀ ಮಗ ಎಷ್ಟು ಸೊಕ್ಕಿರ್ಬೇಕಾದ? ಇನ್ನು ಈ ನಾಡಿಗೆ ಶ್ರೀಮಂತ ನನಗೆಷ್ಟು ಸೊಕ್ಕಿರಬಾರ್ದು? ಸವಿತಾ, ಹಿಂದೊಮ್ಮೆ ನಾನಾಡಿದ ಮಾತು ನೆನಪಿದೆಯಾ? ಮತ್ತೆ ಸಿಗನು, ಮೆತ್ತಗ ಮಾತಾಡನು ಅಂತ. ಸವಿತಾ, ಈಗಲೂ ಕಾಲ ಮಿಂಚಿಲ್ಲ, ನೀನು ಮನಸ್ಸು ಮಾಡಬೇಕು ಅಷ್ಟೇ. ನಾನು ಹೇಳಿದಂಗ ಕೇಳಿದ್ರೆ ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತೀಯ. ನಾನು ನಿನ್ನ ಈಗ ಏನು ಬೇಕಾದ್ರೂ ಮಾಡ್ಬೋದು, ಆದ್ರೆ ನಾನು ಹಾಗೆ ಮಾಡುವುದಿಲ್ಲ. ಯಾಕೆಂದರೆ ನಾನು ಪ್ರಚಂಡ ರಾವಣನ ಭಕ್ತ ಇದ್ದೇನೆ. ನಿನ್ನ ಮೇಲಿನ ಪ್ರೀತಿಗಾಗಿ ನನಗೆ ಹಿಂಸೆ ಕೊಡುವುದು ಇಷ್ಟವಿಲ್ಲ. ನಿನ್ನ ಮನಸ್ಸು ಬದಲಾಯಿಸಿ ಯಾವಾಗ ಬರುತ್ತೀಯ ಬಾ.
ನನ್ನ ಹೃದಯದ ಬಾಗಿಲು ನಿನಗಾಗಿ ತೆರೆದೇ ಇರುತ್ತೆ. ಇದು ಡಬಲ್ ಧಮಾಕ ಆಫರ್. ಸವಿತಾ, ನಿನ್ನ ಗಂಡನನ್ನು ಅರೆಸ್ಟ್ ಮಾಡಿಸಿದ್ದು ನಾನೇ. ನನ್ನ ಬಾರ್ ಬಂದ್ ಮಾಡ್ತಾನಂತ ಸುಮ್ಮನೆ ಬಿಟ್ಟೇನಾ? ಯಾಕ ಮಾತು ನಿಂತಾವ? ಊರಿಗೆ ಹೊಸದಾಗಿ ಬಂದಾಗ ಬಾಳ ಬಾಳ ಮಾತಾಡ್ತಿದ್ದಿ. ಗಂಡಸರು ಗಂಡಸಲ್ ಅಂತ, ನಾ ಎತ್ತಿ ಆಡಿಸಿದ ಕೂಸು ಅಂತ. ಮಾತಾಡೋ ಮಾತಿಗೂ ಕೃತಿಗೂ ಬಹಳ ವ್ಯತ್ಯಾಸ ಐತೆ. ಸಬಿತಾ, ಈಗಲೂ ಕಾಲ ಮಿಂಚಿಲ್ಲ, ನೀನು ಮನಸ್ಸು ಮಾಡಬೇಕು ಅಷ್ಟೇ. ನಾನು ಹೇಳಿದಂಗ ಕೇಳಿದ್ರೆ ಈಗಲೇ ನಿನ್ನ ಗಂಡನನ್ನು ಬಿಡಿಸುತ್ತೇನೆ. ನೀನು ಒಬ್ಬಕ್ಕೆ ನಿಂತು ವಿಚಾರ ಮಾಡು, ನಾನಿನ್ನು ಬರುತ್ತೇನೆ. ಸವಿತಾ, ಅಡಿಯಿಂದ ಮುಡಿಯವರೆಗೂ ನಿನ್ನ ಹೆಂಗ ನೋಡಿದ್ರು ನಾ ಅಂದುಕೊಂಡಕ್ಕಿಂತ ಬಹಳ ಚಂದ ಇದೆಯಾ. ನಾನಿನ್ನು ಬರ್ಲಾ? ಬಾಯ್.
ಕೇಳಿದ್ರ ಕೇಳಿದ್ರ ಇವನಾಡಿದ ಮಾತುಗಳನ್ನ? ಇಂಥ ಪಾಪಿಗಳು, ಇಂಥ ಪಾಪಿಗಳು ನಮ್ಮ ನಾಡನ್ನಾಳುವ ಧನಿಕರು. ಇವತ್ತು ನನಗೆ ಬಂದ ಪರಿಸ್ಥಿತಿ ನಾಳೆ ನಿಮಗೂ ಬರಬಹುದು, ನಾಳೆ ನಿಮಗೂ ಬರಬಹುದು. ಹೋಟ್ ಹಾಕುವಾಗ ಹೆಂಡ ಕೊಡ್ತಾರೆ, ಕಂಡ ಕೊಡ್ತಾರೆ ಅಂತ ಕಂಡ ಕಂಡವರಿಗೆ ಹೋಟ್ ಹಾಕಿದ್ರೆ ಇಂಥ ಪರಿಸ್ಥಿತಿನೇ ಬರೋದು. ನಮ್ಮ ನಾಡಿಗೆ ನೆಲ ಜಲ, ಈ ಪುಣ್ಯ ಭೂಮಿಗೆ ಯಾರು ಗೌರವ ಕೊಡ್ತಾರೋ ಅಂತವರಿಗೆ ಹೋಟ್ ಹಾಕಿ. ಇಂಥವರಿಗೆ ಹೋಟ್ ಹಾಕಿದ್ಯಾ ಆದ್ರೆ ನಾಳೆ ನಿಮ್ಮ ಮನೆ ಹೆಣ್ಮಕ್ಳು ವಿಷ ಕುಡಿಯೋ ಪರಿಸ್ಥಿತಿ ಬಂದಿತ್ತು.
ವಿಷ ಕುಡಿಯೋ ಪರಿಸ್ಥಿತಿ ಬಂದಿತ್ತು. ಈ ನನ್ನ ಮಾತು ಕರೆನ ತಿಳ್ಕೊಳ್ರಿ. ತಿಳ್ಕೊಂಡು ಇನ್ನು ಮುಂದೆ ತಪ್ಪು ಮಾಡಬೇಡ್ರಿ. ಮಾಡಿದ್ದೆ ಆದ್ರ ಮತ್ತೆ ಇಂಥ ನರಕದಲ್ಲಿ ನೀವು ಕೊಳಬೇಕಾಗತ್ತಾ, ನಿಮ್ಮ ಮಕ್ಕಳನ್ನು ಕೊಳಿಸ್ಬೇಕಾಗತ್ತಾ?